ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಇದೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗಾಗಲೇ ಲೋಕಸಭಾ ಫಲಿತಾಂಶದ ನಂತರ, ಓಕೆನಾ, ಲೋಕಸಭಾ ಫಲಿತಾಂಶದ ನಂತರ ಸಾಕಷ್ಟು ಜನರು ಕಾಂಗ್ರೆಸ್ ಕೈ ಗ್ಯಾರಂಟಿಗಳು ಬಂದಾಗುತ್ತೆ, ಕಾಂಗ್ರೆಸ್ ಗ್ಯಾರಂಟಿಗಳು ಇನ್ನು ಬರೋದೇ ಇಲ್ಲ, ಯಾವುದೂ ಕೂಡ ಬಿಡುಗಡೆನೇ ಆಗಲ್ಲ ಅಂಥೇಳಿ ಸಾಕಷ್ಟು ಇದರ ಬಗ್ಗೆ ವದಂತಿಗಳನ್ನು ಹಬ್ಬಿಸ್ತಾ ಇದ್ದರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬರ್ತಾಯಿತ್ತು, ಮಾಧ್ಯಮಗಳಲ್ಲೂ ಕೂಡ ಇನ್ನು ಮುಂದೆ ಕ ಗ್ಯಾರಂಟಿಗಳನ್ನು ಕೊಡೋದು ಕಷ್ಟ ಆಗುತ್ತೆ, ಈ ರೀತಿಯಾಗಿಯೂ ಕೂಡ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ವು. ವಿರೋಧ ಪಕ್ಷದವರು ಕೂಡ ಇದೇ ರೀತಿ ಮುಂದುವರಿಸ್ತಾ ಹೋಗಿದ್ದರು. ಬಟ್ ಆ ಸಿ ಎಂ ಸಿದ್ದರಾಮಯ್ಯನವರು ಗ್ಯಾರಂಟಿಗಳನ್ನು ನಾವು ಮುಂದುವರ್ಸೇ ಒರೆಸ್ತೀವಿ, ಯಾವುದೂ ತೊಂದರೆ ಆಗಲ್ಲ, ಗ್ಯಾರಂಟಿಗಳಿಗೆ ನೀವು ಜ ಜ ಐದು ಗ್ಯಾರಂಟಿಗಳನ್ನು ನಾವು ಯಾವುದೂ ಪ್ರಾಬ್ಲಮ್ ಇಲ್ಲದೆ ಹೇಗೆ ನಾವು ಜಾರಿ ತಂದು ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂಥೇಳಿ ಭರವಸೆಯನ್ನು ಕೊಟ್ಟಿದ್ದರು, ಓಕೆನಾ? ಬಟ್ ಆದರೆ ನಾವು ಸಾಕಷ್ಟು ವೀಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಿದಾಗಲೂ ಸಹ ಈಗ ಸರ್ಕಾರದಿಂದ ಬಂದಿರತಕ್ಕಂಥ ಅಪ್ಡೇಟನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಬಟ್ ಅದೇ ರೀತಿ ಆ ಟೈಮಿಗೆ ಸರಿಯಾಗಿ ಹಣ ಜಮಾ ಬಿಡುಗಡೆ ಆಗ್ತಾ ಇರಲಿಲ್ಲ, ಓಕೆನಾ? ನಿಮ್ಗೆ ಗೊತ್ತಿರೋ ಹಾಗೆ ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಜೂನ್ ಇಪ್ಪತ್ತೆಂಟಕ್ಕೆ ಬಂದು ಜೂನ್ ಮೂವತ್ತರ ಒಳಗಡೆನೆ ಇನ್ನೊಂದು ಎರಡು ದಿನದಲ್ಲಿ ಹಣ ಬಿಡುಗಡೆ ಆಗುತ್ತೆ ಅಂದಿದ್ರು, ಆಗಲಿಲ್ಲ. ಹನ್ನೊಂದನೇ ಕಂತಿನ gruhalakshmi ಹಣ. ಮತ್ತು ಆಮೇಲೆ ಜೂನ್ ಜುಲೈ ಆರನೇ ತಾರೀಕು ಬಂದು ಜುಲೈ ಆರನೇ ತಾರೀಕು ಇನ್ನೊಂದು ಎರಡು ಮೂರು ದಿನದಲ್ಲಿ ಬಿಡುಗಡೆ ಆಗುತ್ತೆ ಅಂದರು, ಅವಾಗೂ ಕೂಡ ಆಗಲಿಲ್ಲ. ಬಟ್ ಕಾಂಗ್ರೆಸ್ ಪಕ್ಷದ ಟ್ವಿಟ್ಟರ್ ಖಾತೆಯಿಂದ ಅಧಿಕೃತವಾದ ಮಾಹಿತಿ ಬಂತು, ಜುಲೈ ಹದಿನೈದರ ಒಳಗಡೆ ನಿಮಗೆ ನಿಮ್ಮ ಖಾತೆಗೆ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗುತ್ತೆ, ಜುಲೈ ಹದಿನೈದರ ಒಳಗಡೆನೇ ಜಮಾ ಆಗುತ್ತೆ, ಜೂನ್ ಮತ್ತು ಜುಲೈ ತಿಂಗಳ ಹಣ ಕೂಡ ಎರಡೂ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ. ಬಟ್ ಆದರೆ ಇದುವರೆಗೂ ಕೂಡ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬೋದು. ಬಟ್ ಆದರೆ ನಿನ್ನೆ ಲೈವ್ ಮಾಡಿದಾಗ ಎರಡು ಜನ ನಮ್ಮ ರೆಗ್ಯುಲರ್ ವೀಕ್ಷಕರೇ, ಸರ್ ನಮಗೆ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗಿದೆ ಅಂತೇಳಿ ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ. ಬಟ್ ಆದರೆ ಸಾಕಷ್ಟು ಜನ ಕೊಟ್ಟಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಸ್ಟಾರ್ಟ್ ಆಗಿದೆಯೋ ಇಲ್ಲೋ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಬೇಕು ದಯವಿಟ್ಟು. ಯಾಕೆಂದರೆ ಈಗ ಇವತ್ತು ಜೂನ್ ಹದಿನಾಲ್ಕು ಹದಿಮೂರು, ಯಾವ ಕ್ಷಣಕ್ಕೂ gruhalakshmi ಯೋಜನೆ ಹಣ ಬಿಡುಗಡೆ ಆಗ್ಬೋದು. ನೀವು ಕೇಳ್ಬೋದು, ಯಾ ಏನು ಸರ್ gruhalakshmi ಹಣ ಬಿಡುಗಡೆನೇ ಆಗಿಲ್ಲ, ನೀವು ಮತ್ತೆ ಬಿಡುಗಡೆ ಆಗ್ಬೋದು ಅಂತ ಯಾಕೆ ಹೇಳ್ತೀರಾ ಅಂತ. ಖಂಡಿತವಾಗ್ಲೂ ಅದಕ್ಕೆ ಕಾರಣ ಇದೆ, ಓಕೆನಾ? ನೀವೀಗ ಗಮನಿಸ್ಬೋದು ಏನು ಕಾರಣ ಏನಪ್ಪ ಅಂದರೆ, ಈಗ ಸರ್ಕಾರ ಎಲ್ಲ ಹಣಗಳನ್ನು ಒಂದೊಂದೇ ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇದೆ, ಓಕೆನಾ? ಈಗ ಯುವ ನಿಧಿ ಹಣ ಕೂಡ ಬಿಡುಗಡೆ ಆಗಿದೆ ಸ್ನೇಹಿತರೆ, ಓಕೆನಾ? ಸಾಕಷ್ಟು ಜನ ಕಮೆಂಟ್ ಮಾಡಿ ಬೇರೆ ಬೇರೆ ಚಾನಲ್ನಲ್ಲೂ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಯುವ ನಿಧಿ ಹಣ ಬಿಡುಗಡೆ ಆಗ್ತಾ ಇದೆ, ಯುವ ನಿಧಿ ಬಾಕಿ ಕಂತುಗಳು ಬಿಡುಗಡೆ ಆಗ್ತಾ ಇದೆ. ಆಮೇಲೆ ಬರ ಪರಿಹಾರದ ಹಣ ನಿನ್ನೆ ಕೂಡ ಲೈವ್ನಲ್ಲಿ ಎಲ್ಲರಿಗೂ ಕೂಡ ಪ್ರಶ್ನೆಗಳನ್ನು ಕೇಳಿದ್ದೆ, ದಯವಿಟ್ಟು ಬರ ಪರಿಹಾರದ ಹಣ ಬಿಡುಗಡೆ ಆಗಿದೆ, ನಮಗೆ ಮಾಹಿತಿ ಸಿಕ್ಕಿದೆ, ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ ಅಂತ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ನನ್ನ ಒಂದು ವಿಡಿಯೋದಲ್ಲೂ ಸಹ ಬರಪರಿಹಾರದ ಹಣ ಬರಪರಿಹಾರದ ಹಣ ಬಿಡುಗಡೆ ಆಗಿರುವಂಥದ್ದು ಜುಲೈ ಹತ್ತನೇ ತಾರೀಕಿಂದ, ಓಕೆನಾ? ಜುಲೈ ಹತ್ತನೇ ತಾರೀಕಿಂದನೇ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಬರಪರಿಹಾರದ ಹಣ ಬಿಡುಗಡೆ ಆಗಿದೆ. ಬಟ್ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ. ಮೂರು ಸಾವಿರದ ಮುನ್ನೂರು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರ ತೊಂಬತ್ತು ಈ ರೀತಿಯಾಗಿ ಒಬ್ಬೊಬ್ರಿಗೆ ಒಂದೊಂದು ರೀತಿ ಅಮೌಂಟು ಜಮಾ ಆಗ್ತಾ ಹೋಗಿದೆ ಬರಪರಿಹಾರದ ಹಣ. ನೀವೇನಾದರೂ ಚೆಕ್ ಮಾಡಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ. ದಯವಿಟ್ಟು ನಮಗೆ ಕೂಡ ಕ್ಲಾರಿಫಿಕೇಷನ್ ಕೊಡುವಂಥ ಕೆಲಸವನ್ನು ಮಾಡಿ, ಓಕೆನಾ? ಅಂದರೆ ನಿಮಗೆ ನಾನೇನು ಹೇಳಕ್ಕೆ ಹೊರಡ್ತಾ ಇದ್ದೀನಿ ಅಂದರೆ, ಈಗ gruhalakshmi ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಹಂತದಲ್ಲಿದೆ. ಆ ಒಂದು ಬೆನ್ನಲ್ಲೇ ಯುವ ನಿಧಿ ಹಣ ಬಿಡುಗಡೆ ಆಗ್ತಾ ಇದೆ. gruhalakshmi ಸಾರಿ ಅನ್ನಭಾಗ್ಯ ಯೋಜನೆ ಹಣ ಏಪ್ರಿಲ್ ತಿಂಗಳು ಬಿಡು ಒಂದು ವಾರದ ಹಿಂದೆ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಯಿತು. ಮೇ ತಿಂಗಳ ಹಣ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಶೇಕತ್ ಶೇಕಡ ಅರವತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಜನರಿಗೆ ಮೇ ತಿಂಗಳ ಹಣ ಬಿಡುಗಡೆ ಆಗಿದೆ. ಈಗ ಜೂನ್ ತಿಂಗಳ ಹಣ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ದಯವಿಟ್ಟು ಗಮನಿಸಿ ವೀಕ್ಷಕರೇ, ಬೇರೆ ಎಲ್ಲ ಹಣನೂ ಬಿಡುಗಡೆ ಆಗ್ತಾ ಇದೆ ಅಂದರೆ ನೀವು ಸ ಗಮನಿಸಬೇಕು. ಸರ್ಕಾರ ಐದು ಗ್ಯಾರಂಟಿಗಳಿಗೆ ಈಗ ಜೂನ್ ಮತ್ತು ಜುಲೈ ತಿಂಗಳಿಗೆ, ಜುಲೈ ತಿಂಗಳವರೆಗೂ ಏನು ಬಾಕಿ ಕಂತುಗಳು ಬರಬೇಕಾಗಿತ್ತು, ಅನ್ನಭಾಗ್ಯ, ಯುವನಿಧಿ ಏನು ಬರಬೇಕಾಗಿತ್ತು, gruhalakshmi ಎಲ್ಲವಕ್ಕೂ ಕೂಡ ಈಗ ಆಲ್ರೆಡಿ ಹಣ ಸಿದ್ಧತೆ ಮಾಡಿಕೊಂಡಾಗಿದೆ. ನಿಮ್ಮ ಖಾತೆಗೆ ಬರೋದು ಮಾತ್ರ ಬಾಕಿ ಇದೆ ಅನ್ನೋ ಕ್ಲಾರಿಟಿ ನಿಮಗೆ ಇದ್ರ ಮೂಲಕ ಕೊಡ್ತಾ ಇದ್ದೀನಿ. ಬರಪರಿಹಾರದ ಹಣ ಕೂಡ ಅಷ್ಟೇ, ಬಹಳ ದಿನಗಳಿಂದ ಈಗ ಯಾಕೆ ಲೇಟ್ ಆಯಿತು ಬರಪರಿಹಾರದ ಹಣ? ಪೇಪರ್ ನ್ಯೂಸ್ ಬಂದು ನಿಮಗೆ ಲಾಸ್ಟ್ ಟೈಮ್ ನಾನು ಕೂಡ ಲೈವ್ ಪ್ರೂಫ್ ಕೂಡ ನಿಮಗೆ ಮೆಂಟ್ ಅಪ್ಡೇಟ್ ಮಾಡಿದ್ದೆ. ಪೇಪರ್ನಲ್ಲೇ ಬಂದಿತ್ತು ಬರಪರಿಹಾರದ ಹಣ ಇಂದು ಇದು ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ ಅಂತ. ಬಟ್ ಅದರಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನು ವಿಂಗಡಣೆ ಮಾಡ್ತಕ್ಕಂಥದ್ದು ಕೆಲಸ ಕೂಡ ನಡೀತಾ ಇತ್ತು. ಅವರಿಗೂ ಕೂಡ ಬರಪರಿಹಾರದ ಹಣ ಬಿಡುಗಡೆ ಮಾಡಬೇಕು ಅಂತ. ಬಟ್ ಆದರೆ ಸಾಕಷ್ಟು ಜನ ಫಲಾನುಭವಿಗಳಿಗೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಅದಕ್ಕೆ ಕಾರಣಗಳು ಹಲವಾರು ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ನೀವು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ ಏನಾಗಿದೆ. ಫಸ್ಟ್ ಬರಪರಿಹಾರದ ಬ ತಾಲೂಕಿನಲ್ಲಿ ನಿಮ್ಮ ಹೆಸರು ಇದೆಯಾ, ನಿಮ್ಮ ತಾಲೂಕು, ಅದನ್ನು ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಎನ್ ಪಿ ಸಿ ಐ ಮ್ಯಾಪಿನು, ಇ ಕೆ ವೈ ಸಿ ಎಲ್ಲವನ್ನೂ ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಪಹಣಿ ಆಧಾರ್ ಲಿಂಕ್ ಆಗಿದೆಯಾ ಅಂತಲೂ ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ, ಓಕೆನಾ? ಈಗ ಬರಪರಿಹಾರ ಹಣಕ್ಕೆ ಸಂಬಂಧಪಟ್ಟಾಗಿ ನಿಮಗೆ ಡೀಟೇಲ್ಸನ್ನು ಕೊಟ್ಟಿದ್ದೀನಿ. ಜನರು ಕಮೆಂಟ್ ಮಾಡಿರೋದು ಲೈವ್ ಪ್ರೂಫನ್ನು ಕೂಡ ನಿಮಗೆ ತೋರಿಸಿದ್ದೀನಿ. ಈಗ gruhalakshmi yojana ಹನ್ನೊಂದನೇ ಕಂತಿಗೆ ಸಂಬಂಧಪಟ್ಟಂಗೆ ಅದೇ ಎರಡು ಮೂರು ಜನ ಕಮೆಂಟನ್ನು ಎರಡು ಜನ ಕಮೆಂಟನ್ನು ಮಾಡಿ ನಿನ್ನೆ ಲೈವ್ನಲ್ಲಿ ತಿಳಿಸಿದ್ದಾರೆ. ಅಷ್ಟರ ಮೇಲೂ ಕೂಡ ಎಲ್ಲ ಕಮೆಂಟ್ಗಳನ್ನು ಚೆಕ್ ಮಾಡ್ತಾಯಿದ್ದೀನಿ, ಯಾರೂ ಕೂಡ ಕಮೆಂಟ್ ಮಾಡಿಲ್ಲ. ಖಂಡಿತವಾಗ್ಲೂ ಬಿಡುಗಡೆ ಆದರೆ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ಶೀಘ್ರದಲ್ಲೇ ಬಿಡುಗಡೆ ಆಗೋದಂತೂ ಸತ್ಯ.
ಇಂಥ ದಿನಾಂಕಕ್ಕೆ ಬಿಡುಗಡೆ ಆಗುತ್ತೆ ಅಂತ ಯಾರು ಕೂಡ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಬಟ್ ನಾವು ಜನರಲ್ಲಾಗಿ ಹೇಳ್ಬೋದು ಅಷ್ಟೇ, ಓಕೆನಾ? ಈ ದಿನದೊಳಗೆ ಜಮಾ ಆಗ್ಬೋದು. ಯಾಕೆಂದರೆ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಸರ್ಕಾರದಿಂದ ಬಂದಿರತಕ್ಕಂಥ ಅಪ್ಡೇಟನ್ನು ಅವರೇ ಹೇಳಿರೋದು, ಇಂಥ ದಿನಾಂಕನೇ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ನಿಮಗೆ ಸಿಹಿ ಸುದ್ದಿ ಅಂತ ನಾವು ಅದನ್ನು ಹೇಳೇ ಹೇಳ್ತೀವಿ. ಬಟ್ ಆದರೆ ಆ ಸಮಯಕ್ಕೆ ಬಿಡುಗಡೆ ಮಾಡಬೇಕಲ್ಲ, ಓಕೆನಾ? ಬಟ್ ಆ ಸ ಈಗ ಹತ್ತನೇ ತಾರೀಕು, ಆರನೇ ತಾರೀಕು, ಜುಲೈ ಆರನೇ ತಾರೀಕು ಆದಮೇಲೆ ಜುಲೈ ಒಂಬತ್ತನೇ ತಾರೀಕು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಟೇಟ್ಮೆಂಟನ್ನು ಕೊಟ್ಟರು. ಟ್ವಿಟರ್ ಖಾತೆಯಲ್ಲೂ ಕೂಡ ಪಬ್ಲಿಕ್ ಡೊಮೈನಲ್ಲೇ ಶೇರ್ ಮಾಡಿದ್ರು. ಇನ್ನೊಂದು ಎರಡು ಮೂರು ದಿನಗಳಲ್ಲಿ ನಾವು ಜೂನ್ ತಿಂಗಳ ಹಣ ಬಿಡುಗಡೆ ಮಾಡ್ತೀವಿ, ಜುಲೈ ತಿಂಗಳ ಹಣವನ್ನು ಇದೇ ಜುಲೈ ಹದಿನೈದರ ಒಳಗಡೆನೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೀವು ನೀವು ಸ್ಕ್ರೀನಲ್ಲೇ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಹೇಳಿದ್ದಾರೆ. ಬಟ್ ಆದರೆ ಹಣ ಬಿಡುಗಡೆ ಮಾಡಿಲ್ಲ, ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ನೋಡೋಣ, ಇನ್ನೂ ಒಂದು ಎರಡು ಮೂರು ದಿನದಲ್ಲಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಎಲ್ಲೋ ಒಂದೊಂದು ಕಡೆ ಕಮೆಂಟ್ಗಳು ಬರ್ತಾ ಇದೆ. ಬಟ್ ಒಂದು ಎರಡು ಕಮೆಂಟ್ಗಳನ್ನು ಆಧಾರ ಇಟ್ಕೊಂಡು ನಾವು ಬಿಡುಗಡೆ ಆಗಿದೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನೋಡೋಣ, let us wait and watch, ಓಕೆನಾ? ಈಗ ನಿಮಗೆ ಬರಪರಿಹಾರದ ಹಣದ ಬಗ್ಗೆ, ಅನ್ನಭಾಗ್ಯ ಯೋಜನೆ ಹಣ, ಈಗ ಯುವನಿಧಿ ಮೂರೂ ಕೂಡ ಬಿಡುಗಡೆ ಆಗ್ತಾ ಇದೆ, ಎಲ್ಲರ ಖಾತೆಗೂ ಜಮಾ ಆಗ್ತಾ ಇದೆ. ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಇನ್ನೇನು gruhalakshmi yojana ಹಣ ಕೂಡ ಇದೇ ರೀತಿ ಬಿಡುಗಡೆ ಖಂಡಿತವಾಗ್ಲೂ ಸದ್ಯದಲ್ಲೇ ಆಗುತ್ತೆ. ಯಾರಿಗೆ ಬಿಡುಗಡೆ ಆದರೂ ಕಮೆಂಟ್ ಮಾಡಿ ಗೈಸ್. ಇವತ್ತು ಕೂಡ ಬಿಡುಗಡೆ ಆಗುವ ಸಾಧ್ಯತೆ ಇರುತ್ತೆ. ಪ್ರತಿಯೊಬ್ಬರು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮಗೇನಾದರೂ ಹಣ, ಯಾವುದೇ ಹಣ ಆಗಿರ್ಬೋದು, ಮೇ ತಿಂಗಳ ಹಣ ಆಗಿದ್ದರೆ ಮೇ ತಿಂಗಳ ಹಣ ಅಂತ ಹಾಕಿ, ಜೂನ್ ಆದರೆ ಜೂನ್ ಅಂತ ಹಾಕಿ, ಬರ ಪರಿಹಾರದ್ದಾದರೆ ಬರ ಪರಿಹಾರದ್ದು ಅಂತ ಹಾಕಿ ಮೆನ್ಷನ್ ಮಾಡಿ ಯಾವ ಡೇಟಿಗೆ ಜಮಾ ಆಗಿದೆ, ಯಾವ ಕಂತು ಅನ್ನೋದನ್ನು ಡೀಟೇಲ್ ಮೆನ್ಷನ್ ಮಾಡಿ ಹಾಕಿ. ಸುಮ್ಮನೆ ನಾಲ್ಕು ಸಾವಿರ ಜಮಾ ಆಯಿತು gruhalakshmi ಹಣ ಅಂತ ಹಾಕಿದರೆ ಅದು ಯಾವ ಕಂತು, ಬಾಕಿ ಕಂತಿತ್ತ, ಏನು ಡೀಟೇಲ್ ಗೊತ್ತಾಗಲ್ಲ, ಓಕೆನಾ? ಎರಡು ಸಾವಿರ ಜಮಾ ಆಗಿದೆ gruhalakshmi ಅಂತ ಹಾಕಿದರೆ ನಿಮಗೆ ಹನ್ನೊಂದನೇ ಕಂತ ಅಥವಾ ಹತ್ತನೇ ಕಂತು ಏನಾದರೂ ಬರೋದು ಬಾಕಿ ಇತ್ತ, ಈ ರೀತಿ ಡೌಟ್ ಶುರು ಆಗುತ್ತೆ. ಈ ರೀತಿ ಕಮೆಂಟ್ಗಳು ಸಾಕಷ್ಟು ಬರ್ತಾ ಇದ್ದಾವೆ. ಬಟ್ ಆದಷ್ಟು ನಿಖರವಾಗಿ ನಿಮ್ಮ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು. TELEGRAM ಮತ್ತು WhatsAppಗೆ ಜಾಯ್ನ್ ಆಗಿ ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡಿಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.